ನಮಸ್ಕಾರ, ವಾರ್ತಾ ಭಾರತೀಯ ವೀಕ್ಷಕರಿಗೆ ಈ ಸ್ಪೆಷಲ್ ಎಕ್ಸ್ಪ್ಲೈನರ್ಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ರಾಜ್ಯ ಕಾಂಗ್ರೆಸ್ ನಾಯಕರು ಕುರ್ಚಿ ಕಿತ್ತಾಟದಲ್ಲಿ ನಿರತರಾಗಿದ್ದಾರೆ. ಆದರೆ ಕಾಂಗ್ರೆಸ್ ಹೈಕಮಾಂಡ್ ಮೈ ಮರೆತಿದೆ, ಬೇಜವಾಬ್ದಾರಿತನದಿಂದ ನಡ್ಕೊಳ್ತಾ ಇದೆ. ನಿಜಕ್ಕೂ ಕಾಂಗ್ರೆಸ್ ಪಕ್ಷಕ್ಕೆ ಅಪಾಯ ಕಾದಿದೆ. ಇದು ರಿಯಲಿ ಶಾಕಿಂಗ್ ನ್ಯೂಸ್ ಕಾಂಗ್ರೆಸ್ ಪಕ್ಷಕ್ಕೆ. ಕಾಂಗ್ರೆಸ್ ನಾಯಕರು ಇದನ್ನು ಕಣ್ಣು ಬಿಟ್ಟು ನೋಡಬೇಕು ಅಂತ ಸುದ್ದಿ. ಯಾಕೆ ಅಂದರೆ ಒಂದು ಸೆಕೆಂಡ್ ಹೇಳ್ತಿದ್ದೀನಿ, ಕಾಂಗ್ರೆಸ್ ಪಕ್ಷಕ್ಕೆ ಅಪಾಯ ಕಾದಿದೆ. ಕುರ್ಚಿ ಕಿತ್ತಾಡ್ತಿದಾರಲ್ಲ, ಆದರೆ ಕಾಂಗ್ರೆಸ್ ಪಕ್ಷದ ಬಗ್ಗೆ ಜನ ಏನು ಮಾತಾಡ್ತಿದ್ದಾರೆ ಅನ್ನುವಂಥದ್ರ ಬಗ್ಗೆ ನೋಡಲೇಬೇಕಾದಂಥ ಸ್ಟೋರಿ ಇದು. ಇದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಏನು ನಾನು ಜನಪ್ರಿಯ ನಾಯಕ, ನನ್ನನ್ನು ಬಿಟ್ಟರೆ ನಾಯಕರಿಲ್ಲ ಅಂತ ಹೇಳ್ತಿದಾರಲ್ಲ, ಅವರು ಕೂಡ ನೋಡಲೇಬೇಕಾದಂತಹ ಸುದ್ದಿ. ಹಾಗೆ ನನಗೆ ಮುಖ್ಯಮಂತ್ರಿ ಸ್ಥಾನವನ್ನು ಕೊಟ್ಬಿಟ್ರೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೆ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತಂದುಬಿಡ್ತೀನಿ ಅಂತ ಹೇಳ್ತಿದಾರಲ್ಲ D C M D K Shivakumar ಅವರು ಕೂಡ ಎರಡೆರಡು ಬಾರಿ ನೋಡಬೇಕಾದಂತಹ ಸುದ್ದಿ ಇದು. ಏನು ಅಂತ ಹೇಳ್ತೀನಿ ವೀಕ್ಷಕರೇ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ ವಾರ್ತಾ ಭಾರತಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವಿಷಯ ಏನಪ್ಪ ಅಂದರೆ, ಈ ಕಾಂಗ್ರೆಸ್ ಪಕ್ಷದ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ ಸಿ ವೋಟರ್ಸ್ ಎನ್ನುವಂತಹ ರಾಜಕೀಯ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮೀಕ್ಷೆ ನಡೆಸುವಂತಹ ಸಂಸ್ಥೆ, ಚುನಾವಣೆಗಳ ವಿಷಯದಲ್ಲಿ ಸಮೀಕ್ಷೆ ನಡೆಸುವಂತಹ ಸಂಸ್ಥೆ ಒಂದು ಸರ್ವೆಯನ್ನು ಮಾಡಿದೆ. ಸರ್ವೆ ಎನ್ ಡಿ ಟಿ ವಿಯಲ್ಲಿ ನವೆಂಬರ್ ಇಪ್ಪತ್ತೇಳನೇ ತಾರೀಕು ಅಂದರೆ ನಿನ್ನೆ ಪಬ್ಲಿಷ್ ಆಗಿದೆ. ಇದರ ಪ್ರಕಾರ ಕಾಂಗ್ರೆಸ್ ಪಕ್ಷ ಅಪಾಯದಲ್ಲಿದೆ. ಇದೇ ಸಿ ವೋಟರ್ಸ್ ಸಂಸ್ಥೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಜೂನ್ ತಿಂಗಳಲ್ಲೂ ಕೂಡ ಸಮೀಕ್ಷೆಯನ್ನು ಮಾಡಿತ್ತು. ಆಗ ರಾಜ್ಯ ಕಾಂಗ್ರೆಸ್ ಪಕ್ಷದ ಬಗ್ಗೆ, ಸರ್ಕಾರದ ಕಾರ್ಯವೈಖರಿಯ ಬಗ್ಗೆ, ಮುಖ್ಯಮಂತ್ರಿಗಳ ಕಾರ್ಯವೈಖರಿಯ ಬಗ್ಗೆ, ಅವರ ಜನಪ್ರಿಯತೆ ಬಗ್ಗೆ ಜನಾಭಿಪ್ರಾಯ ಏನಿದೆ ಅನ್ನುವಂಥದ್ದನ್ನು ಸಂಗ್ರಹಿಸಿತ್ತು. ಕಳೆದ ಜೂನ್ನಲ್ಲಿ ಜನಾಭಿಪ್ರಾಯ ಹೇಗಿತ್ತು ಮತ್ತು ಈಗ ಜನಾಭಿಪ್ರಾಯ ಹೇಗಿದೆ ಅನ್ನುವಂಥದ್ದನ್ನು ನೋಡಿದ್ರೆ ಇಳಿಮುಖವಾಗಿದೆ, ಪಾತಾಳಮುಖವಾಗಿದೆ. ಇದು ಕಾಂಗ್ರೆಸ್ ಪಕ್ಷಕ್ಕೆ ಅಪಾಯ ಅಂತ ನಾನು ಅವಾಗ ಹೇಳಿದ್ದು. ಬರೀ ಸರ್ಕಾರದ ಬಗ್ಗೆ ಜನರಿಗೆ ಅತೃಪ್ತಿ ಕಾಣ್ತಾ ಇಲ್ಲ, ಸರ್ಕಾರದ ನೇತೃತ್ವವನ್ನು ವಹಿಸಿರುವಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೂ ಮತ್ತು ಸರ್ಕಾರದ ಇನ್ನೊಂದು ಪವರ್ ಸೆಂಟರ್ ಆಗಿರುವಂತಹ ಮತ್ತು ಈಗ ಮುಖ್ಯಮಂತ್ರಿ ಹುದ್ದೆಯನ್ನು ಕೇಳ್ತಿರುವಂತಹ ಡಿ ಕೆ ಶಿವಕುಮಾರ್ ಅವರ ಜನಪ್ರಿಯತೆ ಕೂಡ ಕುಸಿದು ಪಾತಾಳವನ್ನು ಸೇರಿದೆ. ಸಿದ್ದರಾಮಯ್ಯ ಅವರ ಜನಪ್ರಿಯತೆ ಮತ್ತು ಡಿ ಕೆ ಶಿವಕುಮಾರ್ ಅವರ ಜನಪ್ರಿಯತೆಗೆ ಅಜಗಜಾಂತರ ಅಂತ ಹೇಳ್ತೀವಲ್ಲ, ಅಷ್ಟು ವ್ಯತ್ಯಾಸ ಕಾಣಿಸ್ತಾ ಇದೆ. ರಾಜ್ಯ ಕಾಂಗ್ರೆಸ್ ನಾಯಕರು ಕುರ್ಚಿ ಕಿತ್ತಾಟದಲ್ಲಿದ್ದಾರೆ. ಮೊದಲಿಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಜೂನ್ ತಿಂಗಳಲ್ಲಿ ಈ ಸರ್ಕಾರದ ಬಗ್ಗೆ ಜನಾಭಿಪ್ರಾಯ ಏನಿತ್ತು ಮತ್ತು ಮುಖ್ಯಮಂತ್ರಿಗಳ ಬಗ್ಗೆ ಜನಾಭಿಪ್ರಾಯ ಏನಿತ್ತು ಅನ್ನುವಂಥ ಮಾಹಿತಿಯನ್ನು ನೀಡ್ತೀನಿ. ಆಗ ಶೇಕಡ ಮೂವತ್ತರಷ್ಟು ಜನ ರಾಜ್ಯ ಸರ್ಕಾರ ಬಹಳ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಿದೆ ಅಂತ ಹೇಳ್ತಿದ್ರು, ತುಂಬ ಚೆನ್ನಾಗಿ ಕೆಲಸ ಮಾಡಿದೆ ಅಂತ ಹೇಳಿದರು. ಈಗ ತುಂಬ ಚೆನ್ನಾಗಿ ಕೆಲಸ ಮಾಡ್ತಿದೆ ಅಂತ ಹೇಳುವವರ ಸಂಖ್ಯೆ ಇಪ್ಪತ್ತಾರು ಪಾಯಿಂಟ್ ಒಂಬತ್ತರಷ್ಟು, ಶೇಕಡ ಇಪ್ಪತ್ತಾರು ಪಾಯಿಂಟ್ ಒಂಬತ್ತಕ್ಕೆ ಇಳಿದಿದೆ. ಅಂದರೆ ಮೂರು ಪಾಯಿಂಟ್ ಒಂದರಷ್ಟು ಇಳಿಕೆ ಕಂಡಿದೆ. ಸರ್ಕಾರದ ಬಗ್ಗೆ ಆಡಳಿತ ವಿರೋಧಿ ಅಲೆ ಸೃಷ್ಟಿ ಆಗ್ತಾ ಇದೆ. ಶೇಕಡ ಮೂವತ್ತರಷ್ಟು ಜನರು ಮಾತ್ರ ತೃಪ್ತಿ ಆಗಿದ್ದಾರೆ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಜೂನ್ನಲ್ಲೂ ಕೂಡ ಈ ಸರ್ಕಾರದ ಬಗ್ಗೆ ಬಹಳ ಒಳ್ಳೆಯ ಅಭಿಪ್ರಾಯ ಇತ್ತು ಅಂತ ಏನಲ್ಲ. ಶೇಕಡ ಮೂವತ್ತರಷ್ಟು ಮಾರ್ಕ್ಸ್ ಬಂದರೆ ಪಾಸ್ ಅಲ್ಲ, ಶೇಕಡ ಮೂವತ್ತೈದರಷ್ಟು ಬಂದರೆ ಜಸ್ಟ್ ಪಾಸ್. ಅಫ್ಕೋರ್ಸ್ ಕಾಂಗ್ರೆಸ್ ಪಕ್ಷ ಶೇಕಡ ಮೂವತ್ತೈದರಷ್ಟು ಮತವನ್ನು ತೆಗೆದುಕೊಂಡ್ರೆ ಒನ್ಸ್ ಅಗೈನ್ ಅದು ಜಸ್ಟ್ ಪಾಸ್ ಆಗ್ತಾ ಇತ್ತು. ಆದರೆ ಹಿಂದೆ ಇದ್ದದ್ದು ಶೇಕಡ ಮೂವತ್ತರಷ್ಟು ಮತ್ತು ಈಗ ಅದು ಇಳಿಕೆಯಾಗಿರೋದು ಇಪ್ಪತ್ತಾರು ಪಾಯಿಂಟ್ ಸೊನ್ನೆ ಒಂಬತ್ತರಷ್ಟಕ್ಕೆ. ಅಂದರೆ ಬಹಳ ವೇಗವಾಗಿ ಕೆಳಮುಖವಾಗಿ ಸಾಗ್ತಾ ಇದೆ ಜನಪ್ರಿಯತೆ ಸರ್ಕಾರದ ಬಗ್ಗೆ. ಇದು ಸರ್ಕಾರದ ಬಗ್ಗೆ ಆಯಿತು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಬಗ್ಗೆ ಅವರ ಜನಪ್ರಿಯತೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಜೂನಲ್ಲಿ ಹೇಗಿತ್ತು, ಈಗ ಹೇಗಿತ್ತು ಅನ್ನುವಂಥದ್ದನ್ನು ನೋಡಿದ್ರೆ, ಕಳೆದ ಜೂನ್ನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬೆಸ್ಟ್ ಮುಖ್ಯಮಂತ್ರಿ ಅಂತ ಹೇಳ್ತಿದ್ದಂಥವರ ಸಂಖ್ಯೆ ಶೇಕಡ ಮೂವತ್ತೈದು ಪಾಯಿಂಟ್ ಐದರಷ್ಟು. ಈಗ ಸಿದ್ದರಾಮಯ್ಯ ಅತ್ಯುತ್ತಮ ಮುಖ್ಯಮಂತ್ರಿ ಅಂತ ಹೇಳುವವರ ಸಂಖ್ಯೆ ಶೇಕಡ ಮೂವತ್ತೆರಡು ಪಾಯಿಂಟ್ ಒಂಬತ್ತರಷ್ಟು. ಅಂದರೆ ಮುಖ್ಯಮಂತ್ರಿಯ ಜನಪ್ರಿಯತೆ ಕೂಡ ಕಮ್ಮಿ ಆಗಿದೆ ಅನ್ನುವಂಥದ್ದನ್ನು ಸಿ ವೋಟರ್ಸ್ ಸಂಸ್ಥೆ ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದೆ. ಇನ್ನು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಜೂನ್ನಲ್ಲಿ ಸರ್ಕಾರದ ಕಾರ್ಯವೈಖರಿ ಸರಿ ಇಲ್ಲ ಅಂತ ಹೇಳಿದಂಥವರ ಸಂಖ್ಯೆ ಶೇಕಡ ಮೂವತ್ತೊಂಬತ್ತರಷ್ಟು. ಈಗ ಆ ಸಂಖ್ಯೆ ಶೇಕಡ ನಲವತ್ತೆರಡಕ್ಕೆ ಏರಿದೆ ಅನ್ನುವಂಥ ಮಾಹಿತಿಯನ್ನು ನೀಡ್ತಾ ಇದೆ ಸಿ ವೋಟರ್ಸ್ ಸಮೀಕ್ಷೆ. ಸಿ ವೋಟರ್ಸ್ ಸಂಸ್ಥೆ ಈಗ ಯಾವ್ಯಾವ ನಾಯಕರಿಗೆ ಯಾವ್ಯಾವ ಸಮುದಾಯ ಹೆಚ್ಚೆಚ್ಚು ಒಲವನ್ನು ತೋರಿದೆ ಅನ್ನೋದ್ರ ಬಗ್ಗೆ ಕೂಡ ಒಂದು ಸಮೀಕ್ಷೆಯನ್ನು ಮಾಡಿದೆ. ಅಫ್ಕೋರ್ಸ್ ಅದರಲ್ಲಿ ಟಾಪಲ್ಲಿರುವಂಥವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಸಿದ್ದರಾಮಯ್ಯ ಅವರಿಗೆ ಎಲ್ಲ ವರ್ಗದಲ್ಲೂ ಕೂಡ ಅತಿ ಹೆಚ್ಚು ಜನ ಅವರೇ ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು ಅನ್ನುವಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಅದನ್ನು ಯಾವ್ಯಾವ ಸಮುದಾಯ ಎಷ್ಟೆಷ್ಟು ಪರ್ಸೆಂಟ್ ಹೇಳಿದೆ ಅನ್ನುವಂಥ ಮಾಹಿತಿಯನ್ನು ಈಗ ಕೊಡ್ತೀನಿ. ಪರಿಶಿಷ್ಟ ಜಾತಿಯವರು ಶೇಕಡ ನಲವತ್ತೊಂದು ಪಾಯಿಂಟ್ ಏಳರಷ್ಟು ಜನ ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿ ಮುಂದುವರಿಲಿ ಅಂತ ಹೇಳಿದ್ದಾರೆ.
ಅದೇ ರೀತಿ ಪರಿಶಿಷ್ಟ ಪಂಗಡದ ಶೇಕಡ ಮೂವತ್ತೈದು ಪಾಯಿಂಟ್ ನಾಲ್ಕರಷ್ಟು ಜನ ಸಿದ್ದರಾಮಯ್ಯ ಅವರಿಗೆ ಬಹುಪರಾಕ್ ಹೇಳಿದ್ದಾರೆ. ಒ ಬಿ ಸಿಯಲ್ಲಿ ಇದು ಭಾಳ ಇಂಟ್ರೆಸ್ಟಿಂಗ್ ಆದಂಥ ವಿಷಯ. ಒ ಬಿ ಸಿಯ ನಾಯಕ ಅಂತ ಸಿದ್ದರಾಮಯ್ಯ ಅವರಿಗೆ ಹೇಳಲಾಗ್ತಿದೆ. ಆದರೆ ಒ ಬಿ ಸಿ ಪೈಕಿ ಶೇಕಡ ಮೂವತ್ತ್ಮೂರು ಪಾಯಿಂಟ್ ಮೂರರಷ್ಟು ಜನ ಮಾತ್ರ ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿ ಮುಂದುವರಿಲಿ ಅಂತ ಹೇಳ್ತಿರೋದು. ಇನ್ನು ಮುಸ್ಲಿಂ ಸಮುದಾಯ ಶೇಕಡ ಎಪ್ಪತ್ನಾಲ್ಕು ಪಾಯಿಂಟ್ ಒಂಬತ್ತರಷ್ಟು ಜನ ಮುಸ್ಲಿಂ ಸಮುದಾಯದಲ್ಲಿ ಸಿದ್ದರಾಮಯ್ಯ ಅವರೇ ಮುಂದುವರಿಬೇಕು ಮುಖ್ಯಮಂತ್ರಿ ಸ್ಥಾನದಲ್ಲಿ ಅನ್ನುವಂಥ ಅಭಿಪ್ರಾಯವನ್ನು ಹೇಳಿದ್ದಾರೆ. ಹಾಗೆ ಕ್ರಿಶ್ಚಿಯನ್ ಸಮುದಾಯದಲ್ಲಿ ಯಾವ ರೀತಿಯ ಜನಾಭಿಪ್ರಾಯ ವ್ಯಕ್ತ ಆಗ್ತಿದೆ ಅನ್ನುವಂಥದ್ದನ್ನು ನೋಡಿದ್ರೆ ಅರವತ್ತೆರಡು ಪಾಯಿಂಟ್ ಎಂಟರಷ್ಟು ಜನ, ಶೇಕಡ ಅರವತ್ತೆರಡು ಪಾಯಿಂಟ್ ಎಂಟರಷ್ಟು ಜನ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳಿದ್ದಾರೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಏನಪ್ಪ ಅಂದರೆ ಶೇಕಡ ಹದಿನಾಲ್ಕು ಪಾಯಿಂಟ್ ಎರಡರಷ್ಟು ಜನ ಅದರ್ಸ್, ಅವರೂ ಕೂಡ, ಅಂದರೆ ಅದು ಮೇಲ್ಜಾತಿಯವರು ಅಂತ ಅಂದ್ಕೊಳ್ಬೋದು, ಪ್ರಮುಖ ಸಮುದಾಯ ಅಂತ ಅಂದ್ಕೊಳ್ಬೋದು, ಆ ಜನ ಕೂಡ ಸಿದ್ದರಾಮಯ್ಯವರೇ ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು ಅಂತ ಹೇಳ್ತಿದ್ದಾರೆ. ಈಗ ಡಿ ಕೆ ಶಿವಕುಮಾರ್ ಅವರ ವಿಷಯಕ್ಕೆ ಬರೋದಾದರೆ ಪರಿಶಿಷ್ಟ ಜಾತಿಯ ಪೈಕಿ ಶೇಕಡ ಏಳು ಪಾಯಿಂಟ್ ನಾಲ್ಕರಷ್ಟು ಜನ ಮಾತ್ರ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಲಿ ಅಂತ ಹೇಳ್ತಿದ್ದಾರೆ. ಡಿ ಕೆ ಶಿವಕುಮಾರ್ ರಮೇಶ್ ಜಾರಕಿಹೊಳಿಯಿಂದ ಹಿಡಿದು ಕೆ ಎನ್ ರಾಜಣ್ಣ ಅವರಿಗೆ ಟಾರ್ಗೆಟ್ ಮಾಡಿದರು, ಪರಿಶಿಷ್ಟ ಪಂಗಡದ ನಾಯಕರನ್ನ ಟಾರ್ಗೆಟ್ ಮಾಡಿದರು ಅಂತ ಆರೋಪ ಇತ್ತು. ಅದರ ನಡುವೆ ಕೂಡ ಶೇಕಡ ಐದು ಪಾಯಿಂಟ್ ಒಂಬತ್ತರಷ್ಟು ಜನ ಪರಿಶಿಷ್ಟ ಪಂಗಡದ ಜನ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಲಿ ಅನ್ನುವಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಒ ಬಿ ಸಿಗಳಲ್ಲಿ ಕೇವಲ ಶೇಕಡ ಆರು ಪರ್ಸೆಂಟ್, ಶೇಕಡ ಆರರಷ್ಟು ಜನ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಲಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಮುಸ್ಲಿಮರ ಪೈಕಿ ಶೇಕಡ ಒಂಬತ್ತು ಪಾಯಿಂಟ್ ಒಂದರಷ್ಟು ಜನ ಮಾತ್ರ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಲಿ ಅಂತ ಹೇಳಿದ್ದಾರೆ. ಹಾಗೆ ಕ್ರಿಶ್ಚಿಯನ್ ಸಮುದಾಯವನ್ನು ನೋಡೋದಾದರೆ ಇಲ್ಲಿ ಸ್ವಲ್ಪ ಡಿ ಕೆ ಶಿವಕುಮಾರ್ ಅವರಿಗೆ ಲೀಡ್ ಸಿಕ್ಕಿದೆ. ಶೇಕಡ ಹದಿನೆಂಟು ಪಾಯಿಂಟ್ ನಾಲ್ಕರಷ್ಟು ಜನ ಡಿ ಕೆ ಶಿವಕುಮಾರ್ ಅವ್ರ ಪರ ಒಲವನ್ನು ವ್ಯಕ್ತಪಡಿಸಿದ್ದಾರೆ. ಅದರ್ಸ್ ಪೈಕಿ, ಅದರ್ಸ್ ಅಂದರೆ ಯಾರು? ಒನ್ಸ್ ಅಗೈನ್ ಒಕ್ಕಲಿಗ, ಲಿಂಗಾಯತ, ಬ್ರಾಹ್ಮಣ ಈ ಸಮುದಾಯದವರು. ಅವರ ಪೈಕಿ ಎಂಟು ಪಾಯಿಂಟ್ ಒಂಬತ್ತರಷ್ಟು ಜನ ಮಾತ್ರ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಲಿ ಅಂತ ಹೇಳಿದ್ದಾರೆ. ಇದು ಡಿ ಕೆ ಶಿವಕುಮಾರ್ ಅವ್ರಿಗೆ I think ಬಹಳ ಬಹಳ ಅಪಾಯಕಾರಿ ಸಂಗತಿ ಅಂತ ಅನಿಸುತ್ತೆ. ಯಾಕೆಂದರೆ ಅದರ್ಸ್ ಆದರೂ ಡಿ ಕೆ ಶಿವಕುಮಾರ್ ಅವರು ಹೆಚ್ಚಿನ ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಮುಖ್ಯಮಂತ್ರಿ ಆಗಲಿ ಅಂತ ಹೇಳಬೇಕಿತ್ತು. ಆ ಥರ ಹೇಳಿರುವಂಥ ಮಾಹಿತಿಗಳು ಸಿ ವೋಟರ್ ಸಮೀಕ್ಷೆಯಲ್ಲಿ ಕಂಡು ಬರ್ತಾ ಇಲ್ಲ. ಒಟ್ಟಾರೆಯಾಗಿ ನೋಡಿದ್ರೆ ಯಾವ ಸೆಕ್ಟರಲ್ಲೂ ಕೂಡ ಡಿ ಕೆ ಶಿವಕುಮಾರ್ ಅವರ ಪರವಾದಂತಹ ನಿಲುವು, ಜನಾಭಿಪ್ರಾಯ ಕಂಡು ಬರ್ತಾ ಇಲ್ಲ. ನಾನು ಆಗಲೇ ಹೇಳ್ದಂಗೆ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರ ನಡುವೆ ಬಹಳ ದೊಡ್ಡ ಅಂತರ ಕಾಣಿಸ್ತಾ ಇದೆ. ಉಳಿದಂತೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಬಗ್ಗೆ, ಬೇರೆಯವ್ರ ಬಗ್ಗೆ ಕೂಡ ಇದೆ. ಅದು ಸದ್ಯಕ್ಕೆ ಏನು ಅಷ್ಟು ಸೂಕ್ತ ಅಲ್ಲ ಅಂತೇಳಿ ನಾನು ಹೇಳ್ತಾ ಇಲ್ಲ. ಇಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಇನ್ನೊಂದು ಅಪಾಯ ಇದೆ, ಅದನ್ನು ಹೇಳ್ಬಿಟ್ಟು ವಿಡಿಯೋವನ್ನು ಮುಗಿಸ್ತೀನಿ ವೀಕ್ಷಕರೇ. ವಿಡಿಯೋವನ್ನು ಕಡೆವರೆಗೂ ನೋಡಿ. ಅದೇನಪ್ಪ ಅಂತಂದರೆ, ಕಾಂಗ್ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮೈತ್ರಿ ಆದರೆ ಕಾಂಗ್ರೆಸ್ ಪಕ್ಷಕ್ಕೆ ಅಪಾಯ ಅನ್ನೋದನ್ನು ಸಿ ವೋಟರ್ ಸಮೀಕ್ಷೆ ಭಾಳ ಸ್ಪಷ್ಟವಾಗಿ ಹೇಳಿದೆ. ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮುಖ್ಯಮಂತ್ರಿ ಅಭ್ಯರ್ಥಿಗೆ ಒಲವು ವ್ಯಕ್ತಪಡಿಸಿರುವಂಥವರ ಸಂಖ್ಯೆಗಳನ್ನು ಈಗ ಒಂದ್ಸಗೆ ನಾನು ಸಮುದಾಯವಾರು ಹೇಳ್ತೀನಿ. ಎಸ್ ಸಿ ಪೈಕಿ ಶೇಕಡ ನಲವತ್ತೇಳು ಪಾಯಿಂಟ್ ಎರಡರಷ್ಟು ಜನ ಜೈ ಅಂತೇಳಿದ್ದಾರೆ. ಎಸ್ ಟಿ ಪೈಕಿ ಇದು ಭಾಳ ಇಂಟ್ರೆಸ್ಟಿಂಗ್, ಏಕೆಂದರೆ ಶ್ರೀರಾಮುಲು ಅವರು ತೆರೆ ಹಿಂದೆ ಸರಿದ ಮೇಲೆ ಎಸ್ ಟಿ ಸಮುದಾಯ ಬಿ ಜೆ ಪಿಯಿಂದ ಹಿಂದೆ ಸರಿತು, ಈಗ ಸತೀಶ್ ಜಾರಕಿಹೊಳಿ ನೇತೃತ್ವದಲ್ಲಿ ಕಾಂಗ್ರೆಸ್ ಪರವಾಗಿದೆ ಅನ್ನುವಂಥ ಮಾತುಗಳು ಕೇಳಿಬರ್ತಾ ಇದ್ವು. ಆದರೆ ಶೇಕಡ ಐವತ್ತಾರು ಪಾಯಿಂಟ್ ಮೂರರಷ್ಟು ಜನ B J P J D S ಕೊಯಲೇಷನ್ಗೆ S ಅಂತ ಹೇಳ್ಬಿಟ್ಟಿದ್ದಾರೆ. ಇನ್ನು ಒ ಬಿ ಸಿಗಳಲ್ಲಿ, ನಾನು ಒ ಬಿ ಸಿ ಬಗ್ಗೆ ಆವಾಗಲೇ ನಿಮಗೆ ಹೇಳ್ತಾ ಇದ್ದೆ, ಸಿದ್ದರಾಮಯ್ಯ ಅವ್ರಿಗೆ ಇದು ಶಾಕಿಂಗ್ ನ್ಯೂಸ್ ಅಂತ. ಸೊ ಅದು ಐವತ್ತೊಂಬತ್ತು ಪಾಯಿಂಟ್ ಮೂರರಷ್ಟು ಜನ B J P J D S ಬಗ್ಗೆ ಒಲವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನೊಂದು shocking news, B J P J D S ಮೈತ್ರಿಗೆ ಶೇಕಡ ಹದಿನಾಲ್ಕು ಪಾಯಿಂಟ್ ಎಂಟರಷ್ಟು ಮುಸ್ಲಿಮರು ಕೂಡ ಒಲವನ್ನು ವ್ಯಕ್ತಪಡಿಸಿದ್ದಾರೆ. ಅದೇ ರೀತಿ ಶೇಕಡ ಹದಿನೇಳು ಪಾಯಿಂಟ್ ಆರರಷ್ಟು ಕ್ರಿಶ್ಚಿಯನ್ನರು ಕೂಡ B J P J D ಎಸ್ಗೆ ಓಕೆ ಅಂತ ಹೇಳಿದ್ದಾರೆ. ಅದರ್ಸ್ ವಿಷಯಕ್ಕೆ ಬಂದರೆ ಒಂದ್ಸೆಕೆಂಡ್ ಒಕ್ಕಲಿಗರು ಮತ್ತು ಲಿಂಗಾಯತರು, ಇದು ಭಾಳ ಸಾಲಿಡ್ ಆಗಿ ಬೆಂಬಲ ವ್ಯಕ್ತ ಆಗ್ತಾ ಇದೆ. ಶೇಕಡ ಎಪ್ಪತ್ತೈದು ಪಾಯಿಂಟ್ ಐದರಷ್ಟು ಜನ B J P J D S ದೋಸ್ತಿಗೆ ಅಥವಾ ಮೈತ್ರಿಗೆ ಸೈ ಅಂತ ಹೇಳ್ತಾ ಇದ್ದಾರೆ. ಇದು ಕಾಂಗ್ರೆಸ್ ಪಕ್ಷಕ್ಕೆ ಅಪಾಯ. ನಾನು ಯಾಕೆ ಕಾಂಗ್ರೆಸ್ ಪಕ್ಷಕ್ಕೆ ಅಪಾಯ ಅಪಾಯ ಅಂತ ಮತ್ತೆ ಮತ್ತೆ ಹೇಳ್ತಿದ್ದೀನಿ ಅಂತಂದರೆ, ಕಾಂಗ್ರೆಸ್ ನಾಯಕರು ಕಿ ಕಿತ್ತಾಡ್ತಿದ್ದಾರೆ. ಮುಖ್ಯಮಂತ್ರಿ ಸ್ಥಾನವನ್ನು ಉಳಿಸ್ಕೋಬೇಕು ಅಂತ ಒಬ್ಬರು, ಕಿತ್ಕೋಬೇಕು ಅಂತ ಇನ್ನೊಬ್ಬರು ಕಿತ್ತಾಡ್ತಿದ್ದಾರೆ. ಹೈಕಮಾಂಡ್ ನಾಯಕರು ಸುಮ್ಮನಿದ್ದಾರೆ. ಆದರೆ ಪರಿಸ್ಥಿತಿ ಈಗಿದೆ ಅಂತ ಹೇಳಲಿಕ್ಕೆ ಈ ವಿಡಿಯೋವನ್ನು ಮಾಡಿದೆ. ವೀಕ್ಷಕರೇ, ವಿಡಿಯೋ ಇಷ್ಟ ಆದರೆ Vartha Bharatiಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನ್ ಪ್ರೆಸ್ ಮಾಡಿ. ಹಾಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ತಿಳಿಸಿ. ನಾನು ಇವತ್ತು ಬರೇ ಅಂಕಿ ಸಂಖ್ಯೆಗಳನ್ನು ಮಾತ್ರ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಅದಕ್ಕೆ ಹೊರತುಪಡಿಸಿದ ನಿಮ್ಮ ಅಭಿಪ್ರಾಯಕ್ಕೆ ಸ್ವಾಗತ. ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.